ರಾಜ್ಯದಲ್ಲಿ ಪಂಚ ಗ್ಯಾರಂಟಿಗಳೇ ದೊಡ್ಡ ಅಭಿವೃದ್ಧಿ. ರಾಜ್ಯದಲ್ಲಿ ಗೃಹಜ್ಯೋತಿ ಜಾರಿಯಲ್ಲಿದೆ, ಯಾವುದೇ ಪರಿಷ್ಕರಣೆ ಇಲ್ಲ ಅಂತ ಚಿಕ್ಕಮಗಳೂರಿನಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿಯವರು ಜೀವಮಾನದಲ್ಲಿ ಹೊಸ ಯೋಜನೆ ಮಾಡಲ್ಲ, ಗ್ಯಾರಂಟಿಗಳು ಸಾಮಾನ್ಯ ಜನರ ಬದುಕಿಗೆ ಸಹಕಾರಿಯಾಗಿವೆ ಅಂತ ಇದೇ ಸಂದರ್ಭದಲ್ಲಿ ಸಚಿವ ಕೆಜೆ ಜಾರ್ಜ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪರಿಷ್ಕರಣೆ ಬಗ್ಗೆ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಯೂ ಕೂಡ ಆಗಿಲ್ಲ. ಗ್ಯಾರಂಟಿ ಪರಿಷ್ಕರಣೆ ಬಗ್ಗೆ ಸಚಿವರು ಶಾಸಕರ ಮನವಿ ಹಿನ್ನೆಲೆ ಅದು ಅವರ ವೈಯಕ್ತಿಕ ಅಭಿಪ್ರಾಯ, ಅವರಿಗೆ ಹೇಳೋದಕ್ಕೆ ಹಕ್ಕಿದೆ, ಅವರು ಹೇಳೋದು ತಪ್ಪಲ್ಲ, ಅದು ಕ್ಯಾಬಿನೆಟ್ ತೀರ್ಮಾನ, ಕ್ಯಾಬಿನೆಟ್ನಲ್ಲಿ ಬರಬೇಕು ಅಂತ ಚಿಕ್ಕಮಗಳೂರಿನಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಗ್ಯಾರಂಟಿಗಳ ಯೋಜನೆಗಳು ಯಾರು ಸಾಮಾನ್ಯ ಜನ ಇದ್ದಾರೆ, ಯಾರು ಮಹಿಳೆಯರಿದ್ದಾರೆ, ಅವರಿಗೆ ಕೊಡಿಸುವಂಥ ಕೆಲಸಗಳು ಅವ್ರು ಮಾಡಿದಾರಾ? ಇಲ್ಲಾದ್ರೂ ಮಾಡ್ಲಿಕ್ಕೆ ಆಯ್ತಾ ಅವ್ರ ಕೈಯಿಂದ? ಸುಮ್ಮನೆ ಆದರೂ ಅವ್ರು ಏಕೆ ಮಾತ್ರ ಅವ್ರು ರಾಜಕೀಯ ಭಾಷಣ ಮಾಡ್ತಾರೆ, ನೀವ್ಯಾಕೆ ಅದಕ್ಕೆ ಚಿಂತನೆ ಮಾಡ್ತೀರಾ? ಈ ಡೆವಲಪ್ಮೆಂಟ್ ಅಂತ ಬಂದು ಬಿಟ್ಟರೆ ಅದೇ ಅದೇ ದೊಡ್ಡ ಡೆವಲಪ್ಮೆಂಟು. ನಮ್ಮ ಸಮಾಜದಲ್ಲಿರುವ ಏನು ಇವರಿಂದ ಕಷ್ಟದಲ್ಲಿ ಹಾಕಿದವರು ಯಾರು? ಕೇಂದ್ರ ಸರ್ಕಾರ ತಾನೇ. ಈಗ ನಾವು ಅದಕ್ಕೆ ಈ ಥರ ಕಾರ್ಯಕ್ರಮ ಕೊಟ್ಬಿಟ್ಟು ಅವ್ರ ಕೈಗಳನ್ನು ಬಲಪಡಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಜಾರಿ ಆಗ್ತಾ ಇದೆ. ಅದರ ವಿಚಾರದಲ್ಲಿ ಯಾವುದೇ ಪರಿಷ್ಕರಣೆ ವಿಚಾರದಲ್ಲಿ ನಮ್ಮ ಇಲಾಖೆ ಮಟ್ಟದಲ್ಲಿ ನೀವು ಸುದ್ದಿ ಭಾರಿ ಮಾಡ್ತಿದ್ದಾರೆ ಹೊರತು ನಮ್ಮ ಇಲಾಖೆಯಲ್ಲಿ ಆಗಲಿ ನಮ್ಮ ಮಂತ್ರಿಮಂಡಲದಲ್ಲಾಗಲಿ ಇದರ ವಿಚಾರ ಚರ್ಚೆಗೆ ಬರಲಿಲ್ಲ. ಅವ್ರ ಜೀವಮಾನದಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ ಐದು ಗ್ಯಾರಂಟಿಗಳ ಯೋಜನೆಗಳು. ಯಾರು ಸಾಮಾನ್ಯ ಜನ ಇದ್ದಾರೆ, ಯಾರು ಮಹಿಳೆಯರಿದ್ದಾರೆ, ಅವರಿಗೆ ಕೊಡಿಸುವಂಥ ಕೆಲಸಗಳು ಅವ್ರು ಮಾಡಿದಾರಾ? ಇಲ್ಲಾದ್ರೂ ಮಾಡ್ಲಿಕ್ಕೆ ಆಯ್ತಾ ಅವ್ರ ಕೈಯಿಂದ? ಸುಮ್ಮನೆ ಆದರೂ ಅವ್ರು ಏಕೆ ಮಾತ್ರ ಅವ್ರು ರಾಜಕೀಯ ಭಾಷಣ ಮಾಡ್ತಾರೆ, ನೀವ್ಯಾಕೆ ಅದಕ್ಕೆ ಚಿಂತನೆ ಮಾಡ್ತೀರಾ? ಈ ಡೆವಲಪ್ಮೆಂಟ್ ಅಂತ ಬಂದು ಬಿಟ್ಟರೆ ಅದೇ ಅದೇ ದೊಡ್ಡ ಡೆವಲಪ್ಮೆಂಟು. ನಮ್ಮ ಸಮಾಜದಲ್ಲಿರುವ ಏನು ಇವರಿಂದಾಗಿ ಏನಾಗಿದೆ, ಇವರು ಕೋವಿಡದಲ್ಲಿ ಸರಿಯಾಗಿ ಅದನ್ನು ಹ್ಯಾಂಡಲ್ ಮಾಡದೆ, ಮತ್ತು ಆ ಇದಿದಲ್ಲ ಯಾವುದು ಈ ಡಿಮಾನಿಟೈಸೇಷನ್ ಮಾಡಿ ಜನ ಸಾಮಾನ್ಯ ಮೊದಲು ಬಡವರು ಮಾತ್ರ ಇದ್ದರು, ಈಗ ಮಾಧ್ಯಮ ವರ್ಗದವರು ನಿಮ್ಮಂಥವ್ರು ಸೇರಿ ಎಲ್ಲದನ್ನ ಕಷ್ಟದಲ್ಲಿ ಹಾಕಿದವರು ಯಾರು? ಕೇಂದ್ರ ಸರ್ಕಾರ ತಾನೇ. ಈಗ ನಾವು ಅದಕ್ಕೆ ಈ ಥರ ಕಾರ್ಯಕ್ರಮ ಕೊಟ್ಬಿಟ್ಟು ಅವ್ರ ಕೈಗಳನ್ನು ಬಲಪಡಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಜಾರಿ ಆಗ್ತಾ ಇದೆ. ಅದರ ವಿಚಾರದಲ್ಲಿ ಯಾವುದೇ ಪರಿಷ್ಕರಣೆ ವಿಚಾರದಲ್ಲಿ ನಮ್ಮ ಇಲಾಖೆ ಮಟ್ಟದಲ್ಲಿ ನೀವು ಸುದ್ದಿ ಭಾರಿ ಮಾಡ್ತಿದ್ದಾರೆ ಹೊರತು ನಮ್ಮ ಇಲಾಖೆಯಲ್ಲಿ ಆಗಲಿ ನಮ್ಮ ಮಂತ್ರಿಮಂಡಲದಲ್ಲಾಗಲಿ ಇದರ ವಿಚಾರ ಚರ್ಚೆಗೆ ಬರಲಿಲ್ಲ. ಅವ್ರ ಜೀವಮಾನದಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ ಐದು ಗ್ಯಾರಂಟಿಗಳ ಯೋಜನೆಗಳು. ಯಾರು ಸಾಮಾನ್ಯ ಜನ ಇದ್ದಾರೆ, ಯಾರು ಮಹಿಳೆಯರಿದ್ದಾರೆ, ಅವರಿಗೆ ಕೊಡಿಸುವಂಥ ಕೆಲಸಗಳು ಅವ್ರು ಮಾಡಿದಾರಾ? ಇಲ್ಲಾದ್ರೂ ಮಾಡ್ಲಿಕ್ಕೆ ಆಯ್ತಾ ಅವ್ರ ಕೈಯಿಂದ? ಸುಮ್ಮನೆ ಆದರೂ ಅವ್ರು ಏಕೆ ಮಾತ್ರ ಅವ್ರು ರಾಜಕೀಯ ಭಾಷಣ ಮಾಡ್ತಾರೆ, ನೀವ್ಯಾಕೆ ಅದಕ್ಕೆ ಚಿಂತನೆ ಮಾಡ್ತೀರಾ? ಈ ಡೆವಲಪ್ಮೆಂಟ್ ಅಂತ ಬಂದು ಬಿಟ್ಟರೆ ಅದೇ ಅದೇ ದೊಡ್ಡ ಡೆವಲಪ್ಮೆಂಟು. ನಮ್ಮ ಸಮಾಜದಲ್ಲಿರುವ ಏನು ಇವರಿಂದಾಗಿ ಏನಾಗಿದೆ, ಇವರು ಕೋವಿಡದಲ್ಲಿ ಸರಿಯಾಗಿ ಅದನ್ನು ಹ್ಯಾಂಡಲ್ ಮಾಡದೆ, ಮತ್ತು ಆ ಇದಿದಲ್ಲ ಯಾವುದು ಈ ಡಿಮಾನಿಟೈಸೇಷನ್ ಮಾಡಿ ಜನ ಸಾಮಾನ್ಯ ಮೊದಲು ಬಡವರು ಮಾತ್ರ ಇದ್ದರು, ಈಗ ಮಾಧ್ಯಮ ವರ್ಗದವರು ನಿಮ್ಮಂಥವ್ರು ಸೇರಿ ಎಲ್ಲದನ್ನ ಕಷ್ಟದಲ್ಲಿ ಹಾಕಿದವರು ಯಾರು? ಕೇಂದ್ರ ಸರ್ಕಾರ ತಾನೇ. ಈಗ ನಾವು ಅದಕ್ಕೆ ಈ ಥರ ಕಾರ್ಯಕ್ರಮ ಕೊಟ್ಬಿಟ್ಟು ಅವ್ರ ಕೈಗಳನ್ನು ಬಲಪಡಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಜಾರಿ ಆಗ್ತಾ ಇದೆ. ಅದರ ವಿಚಾರದಲ್ಲಿ ಯಾವುದೇ ಪರಿಷ್ಕರಣೆ ವಿಚಾರದಲ್ಲಿ ನಮ್ಮ ಇಲಾಖೆ ಮಟ್ಟದಲ್ಲಿ ನೀವು ಸುದ್ದಿ ಭಾರಿ ಮಾಡ್ತಿದ್ದಾರೆ ಹೊರತು ನಮ್ಮ ಇಲಾಖೆಯಲ್ಲಿ ಆಗಲಿ ನಮ್ಮ ಮಂತ್ರಿಮಂಡಲದಲ್ಲಾಗಲಿ ಇದರ ವಿಚಾರ ಚರ್ಚೆಗೆ ಬರಲಿಲ್ಲ. ಅವ್ರ ಜೀವಮಾನದಲ್ಲಿ ಮಾಡಲಿಕ್ಕಾಗೋದಿಲ್ಲ ಐದು ಗ್ಯಾರಂಟಿಗಳ ಯೋಜನೆಗಳು. ಯಾರು ಸಾಮಾನ್ಯ ಜನ ಇದ್ದಾರೆ, ಯಾರು ಮಹಿಳೆಯರಿದ್ದಾರೆ, ಅವರಿಗೆ ಕೊಡಿಸುವಂಥ ಕೆಲಸಗಳು ಅವ್ರು ಮಾಡಿದಾರಾ? ಇಲ್ಲಾದ್ರೂ ಮಾಡ್ಲಿಕ್ಕೆ ಆಯ್ತಾ ಅವ್ರ ಕೈಯಿಂದ? ಸುಮ್ಮನೆ ಆದರೂ ಅವ್ರು ಏಕೆ ಮಾತ್ರ ಅವ್ರು ರಾಜಕೀಯ ಭಾಷಣ ಮಾಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.